ಏನ್ ಮಾಡಕತ್ತೀಯ ನೀಲವ, ಬಾಗಿಲ್ಕ ಕುಂತಿಯಲ್ಲ? ಬಾರ ಸವಿತಕ್ಕ, ಏನ್ ಮಾಡ್ಲಿ, ಇನ್ ಕೆಲಸರ ಏನಾಯ್ತು ನಂದು? ಮತ್ತೇನ ಸಸಿ ಮಾಡ್ತಾಳ, ಮತ್ತ ಬಾಗಿಲ್ಕ ಕುಂಡಿರ್ತೇನಿ. ಯಾಕ ನೀನ್ ಸಸಿ ಮಾಡಂಗಿಲ್ಲನ? ಏನ್ ಕೇಳ್ತಿ ಬಿಡ ಯವ್ವ ನೀಲಕ್ಕ, ನಾನು ಸಸಿ ಮಾಡೋದಾಗಿರ ನಂದ್ಯಾ ಕಣೆ ಬರ ಇಂಥದಾಕಿತ್ತು, ಎಲ್ಲ ಮಾಡೇ ಬರ್ಬೇಕಯ್ಯವ್ವ ನಾನು. ಹೌದೇನ? ಬಾರ ಕುಂದ್ರ ಸೈತಕ್ಕ. ಯಾಕ ನೀನ್ ಸಸಿ ಮಾಡಂಗಿಲ್ಲನ? ಎಲ್ಲ ನೀನ ಮಾಡ್ತೇನ? ಯವ್ವ ಎಲ್ಲ ನಾನ ಮಾಡೋದು, ಎಲ್ಲ ಕೆಲಸ ಹರಿದು ಹಚ್ಕೋತಾಳ ನಾನು ನೆಗ್ಯಾನಿಗತೆ. ನಾ ಎಲ್ಲ ಮಾಡ್ಕೊಟ್ಟಾಗ ಆಕಿ ಮಾಡ್ತಾಳ, ನಾನ ಮೊದಲು ಮುಂದಾಗ್ಬೇಕು ಮಾಡಾಕ, ಆಮೇಲೆ ಆಕಿ ಬರ್ತಾಳ, ಇಲ್ಲಂದ್ರೆ ಆಕಿ ಬರೋದೇ ಇಲ್ಲ, ಗೊತ್ತಾಯ್ತನ? ಅಯ್ಯೋ ಬೇಕಾದ್ ಮಾಡಿ ಆ ನನ್ನ ಮಗಾರ ಎಲ್ಲ ನಾನು ಹಿಂತೆ ಮಾಡ್ಯಾಳ, ನಾನು ಹಿಂತೆ ಮಾಡ್ಯಾಳ, ಎಲ್ಲ ನನ್ನ ಹಿಂತೆ ಮಾಡ್ಯಾಳ ಅಂತಾನ. ನನಗರ ಸಾಕ್ ಸಾಕಾಗಿ ಹೋಗೈತ್ ನೋಡು, ಎಲ್ಲಾರ ಹೋಗ್ಬಿಡ್ಲಿ ನಾ ತಳಗತ್ಕೊಂಡ ಅಂತ ಅನಿಸ್ಬಿಡ್ತೈತಿ. ನಡಿ ಹಂಗಾರ ನಮ್ಮ ಹೊಲಕ್ಕನ, ನಮ್ಮ ಹೊಲಕ್ಕ ಇವು ಟೊಮೊಟೊ ಹಣ್ಣು ಹಾಕ್ಯಾವಲ್ಲ, ಟೊಮೊಟೊ ಹಣ್ಣು ಹರಿಯೋದೈತಿ. ಆ ಟೊಮೆಟೊ ಕಾಯಿ ಅದಾವು, ಟೊಮೆಟೊ ಹಣ್ಣು ಅದಾವು. ಕಾಯಿ ಕಾಯಿ ಒಪ್ಪಾರೆ ಹರಿಯೋನಂತ, ಹಣ್ಣು ಒಪ್ಪಾರೆ ಹರಿದು ಪಾಡ್ಗಾಯಿ ಪಾಡ್ಗಾಯಿ ಇರ್ತಾವಲ್ಲ, ಅವ್ನ ಹರಿದು ಬಿಡೋನು. ಮತ್ತ ಹಣ್ಣು ಹಾಕಾಕ್ ಬಂದದ್ದನ್ನು ಲಘು ಲಘು ಹರಿದ ಮಾರ್ಬಿಟ್ರಾಕತಿ. ಅದಕ್ಕೆ ನಾನು ಆಳುಗಳು ಹುಡ್ಕಾಕತ್ತೀನಿ ಯಾವ ಸವಿತಕ್ಕ. ನೀನು ಬಂದದ್ದು ಚಲೋನ ಆತ. ನನ್ನ ಮಗ್ಗ ಒಂದು ನಾಲ್ಕು ಆಳು ಹೇಳಿದ, ನಾಳೆ ಹೇಳು ಅಂತೇಳಿ ಹ್ಞೂ ಅಂದಾನು, ನೋಡ್ಬೇಕ. ಅದಕ್ಕೆ ನನ್ನ ಗಂಡ್ರ ಊರು ಕುಡ್ಕಪ್ಪ ನೋಡು, ಮನೆಗೆ ಹತ್ತವಲ್ಲ ಒಟ್ಟ, ಏನು ಮಾಡೋದು? ಅಯ್ಯ ನೀ ಏನು ಹೇಳ್ತೀಯ ನೀಲವ, ನನ್ನ ಗಂಡ ನಿನ್ನ ಗಂಡ ಇಬ್ರು ಜತ್ತವ್ರ, ಇಬ್ರು ಕುಡ್ ಕುಡ್ಕೊಂತ ಯಾವ ಮೂಲ್ಯಾಗ ಬಿದ್ದಿರ್ತಾರೋ ಏನೋ, ಹುಡ್ಕ್ಯಾಡಿ ಹುಡ್ಕ್ಯಾಡಿ ಸಾಕಾಕತ್ತ ನನಗರ. ನಿನಗೇನು ಬಿಡುವ, ಸಸಿ ಚಲೋ ಸಿಕ್ಕಳ, ಮತ್ತ ಇನ್ನೇನಂತಿ? ಏನ್ ರೇ ಸವಿತಕ್ಕ, ಏನ ನೀಲಕ್ಕ, ನಾನು ಬಿಟ್ಟ ಕುಂತಾರಲ್ಲ ಗೆಳತಾರ, ಮರ್ತ ಬಿಟ್ರನ್ನ? ನಾದನಿ ಕಾಟದೊಳಗ ನಾನು ನೀಲವನ್ ಗೆಳತಿಯಾಗಿರ್ತಾನ, ಆಕೆ ನನ್ನ ಹೆಸರು ಸವಿತಾ ಅಂತ ಇರ್ತೈತ್ರಿ. ನನ್ನ ಸವಿತಕ್ಕ ಸವಿತಕ್ಕ ಅಂತ ಕರೀತಾರ. ನಿಮಗ್ ಗೊತ್ತ ಅಲ್ರಿ, ಒಂದು ಹೆಣ್ಣಿನ ನೋವಿನ ಕತೆ ಅಂತೂ ನೋಡಿರ್ತೀರ ನನ್ನ ವ್ಯೂವರ್ಸು. ಅದ್ರೊಳಗ ಶಾರದಾ ಅಂತ ಐತಿ, ಇದ್ರೊಳಗ ನನ್ನ ಶಾರಿ ಅಂತ ಕರೀತಾರ. ಅಂದ್ರೆ ಶಾರ್ವರಿ ಅಂತ ಇರ್ತೈತಿ, ನಾನು ಕರೀದಿವ್ರು ಶಾರಿ ಅಂತ ಚಂದ ಅನಿಸ್ತತಲ್ರಿ ಅದಕ್ಕೆ. ಮತ್ತೆ ನಾವು ಫಸ್ಟ್ ತವರಿ ತವರು ಕೊಟ್ಟ ಸೀರೆ ಅಂತ ಹೇಳಿದ್ವಿ, ಅದು ಪಿಕ್ಚರ್ ಹೆಸರು ಆಕತಿ ಬ್ಯಾಡ ಅನ್ನಕತ್ರ. ನಾನು ನಮ್ಮ ಮನೇಲಿ ಕೇಳಿದೆ, ಪಿಕ್ಚರ್ ಹೆಸರು ಆಗತ್ತ ಬ್ಯಾಡ, ಪಿಕ್ಚರ್ ಹೆಸರು ಬ್ಯಾಡ, ನೀನೇ ಒಂದು ಸ್ವಂತ ಹೆಸರು ಇಡು ಅಂತಂದ್ರೆ, ಹಾಗಾಗಿ ನಾನು ನಾದನಿ ಕಾಟ ಅಂತ ಇಟ್ಟಿದ್ದೀನಿ. ಅಂದ್ರೆ ಈಗ ನೀಲವನ್ನ ಸೊಸಿಗೆ ನಾದ್ನಿ ಏನು ತೊಗೊಂಬಂದ್ರು ಕಾಡ್ತಿರ್ತಾಳ ಮಾಡ್ತಿರ್ತಾಳ, ಅದಕ್ಕೆ ಅದು ನಾದನಿ ಕಾಟ ಇದ್ರ ಚಂದ ಇರ್ತತಲ್ರಿ ಕತಿ. ಅದು ಒಂದು ಭಾಳ ಟ್ವಿಸ್ಟ್ ಐತಿ. ಆ ನಾದ್ನಷ್ಟ ಆಕಿನ ಕಾಡಂಗಿಲ್ಲ, ವೈನಿನೂ ಆಕಿನ ಕಾಡ್ತಾಳ ನೋಡ್ರಿ. ಕತಿ ಮಾತ್ರ ಮಸ್ತ್ ಐತಿ, ಮಿಸ್ ಮಾಡಬೇಡ್ರಿ. ನಾನು ಒಂದಿಟ್ಟು ಟೈಮ್ ಸಿಗೋದಕ್ಕೆ ವಿಡಿಯೋ ಮಾಡತ್ತಿಲ್ಲ, ಯಾಕಂದ್ರೆ ಮೊನ್ನೆ ನಮ್ಮ ತಂಗಿದು ಶಾವ್ಗೆ ಉಣ್ಣೋದಾತು, ಹಣ್ಣು ಹಾಕೋದಾತು, ಮದ್ವೆ ಅಂತೂ ಮುಂದಿನ ತಿಂಗಳ ಇಟ್ಕೊಂಡ್ಬಿಟ್ರು. ಈಗ ನಾಳೆ ಏನು ಮಾಡೋದು, ಹಿಂಗೆ ಅರ್ಬಿ ತೆಗ್ಸೋದು, ಬಂಗಾರ ತೆಗ್ಸೋದು, ಹಿಂಗೆ ಚಾಲೂ ಆತಲ್ರಿ. ದಿನ ಬಾಂಡೆ ತೆಗ್ಸೋದು, ಮತ್ತು ಮನ್ಯಾಗ ಅದನ್ನ ಇದನ್ನ ತಿಂಡಿ ತಿನಿಸು ಮಾಡೋದು ಎಲ್ಲ ಚಾಲೂ ಆಗ್ಬಿಡ್ತ್ರಿ ಇನ್ನ. ಹಾಗಾಗಿ ನನಗೆ ವಿಡಿಯೋ ಮಾಡೋದು ಒಂದೀಟ್ ಹಿಂದೆ ಮುಂದೆ ಹಿಂದೆ ಮುಂದೆ ಹಾಕಿರ್ತಾವು, ಸ್ವಲ್ಪ ನೀವು ಅಡ್ಜಸ್ಟ್ ಮಾಡ್ಕೋಬೇಕು. ನಾವಂತೂ ಇನ್ನು ಊರಿಗೆ ಹೋಗ್ಬೇಕಂತ ಪ್ಲ್ಯಾನ್ ಇತ್ತು, ಹಿಂಗೆ ಮದ್ವೆ ಫಿಕ್ಸ್ ಆತು ನೋಡ್ರಿ. ಅದಕ್ಕೆ ಮನ್ಯಾಗ ಮದ್ವೆ ಗದ್ಲಂತೂ ಇರತೈತಿ ಮುಂದಿನ ತಿಂಗಳಂದ್ರನ. ಅಟತನ ನಾನು ನಿಮ್ಗೆ ನಂಗೆ ಸಾಧ್ಯ ಆದಷ್ಟು ನಾನು ವಿಡಿಯೋ ಮಾಡಿ ಹಾಕೊಂತಾನ ಹೋಗ್ತೇನೆ ರೀ. ಆಯ್ತು ರೀ, ಬರ್ರಿ.
ಅಲ್ಲ ನೀಲಕ್ಕ, ನೋಡ ಸೈತಕ್ಕ, ಒಂದ್ ಈಟ ಕರ್ದರ್ನ ನನ್ನ ಗೆಳತಿನ ಮರ್ತ್ ನೀವಿಬ್ರ ಮಾತುಕತೆ ಹಚ್ಚಿರ್ನ? ಅಯ್ಯ ನನ್ನ ಗೆಳತಿ ಬಾರ, ನನ್ನ ಮುದ್ದಿನ ಗೆಳತಿ, ನಿನ್ನ ಬಿಟ್ಟು ನಮಗೇನು ಮಾತು ಐತಿ, ಕತಿನೂ ಐತಿ. ಆ ನಾವು ಏನ್ ಮಾತಾಡಕ ಏನ್ ಖಾಲಿ ಕುಂತವನ? ಬಾ, ಮನ್ಯಾಗಿನ ಹಾರೆದ್ದನ ಈಗ ಹಿಂಗ್ ಬಂದು ಕುಂಡಿ ಊರಾಕತನ, ನೀ ಬಂದ ಬಿಟ್ಟಿ. ಹೌದನ ಸೌತಕ್ಕ, ನಾ ಇಲ್ಲೇ ಕುಂಡಿರ್ತೇನೆ ಬಿಡು ಕಾಲ ಮೇಲೆ. ನಂಗೆ ಯಾಕೋ ತಂಡ ತಕತೈತಿ, ಇಲ್ಲೇ ಬಿಸಿಲಿಗೆ ಬಿಸಿಲು ಕಾಸ್ಕೊಂತ ಕುಂಡಿರ್ತಾನೆ. ಅಯ್ಯಯ್ಯ, ಅಲ್ಲೇ ಕುಂಡಿರ್ತಿಲ್ಲ ಬಾ, ಇಲ್ಲೇ ಮ್ಯಾಲ ಆ ಕಟ್ಟಿ ದೊಡ್ಡದೈತಿ, ಕುಂದ್ರ ಬಾ. ಅಲ್ಲಿ ಯಾಕೆ ಕುಂದಿರ್ತಿ ಸುಳ್ಳ ನೋಡ್ರಿ, ನನ್ ತೆಳಗ್ ಕುಣ್ಸುಳು ನೀಲಕ್ಕ ಅನ್ಬಾರ್ದು ನೀ ಮತ್ತ ಈಗ ಆತನ ಸ್ಯಾರಿ. ಇಲ್ಲ ಬಿಡ ಯಾಕ, ಏನೋ ಆಟ, ನೀನು ಬಾಳ ಕುಳಗದೀವ, ನಿನ್ ಮ್ಯಾಲ ಹಿಂಗೆ ಎತ್ತಿ ನೋಡಿದಾಗ ರಗಡಾಗಿ ಹೋಕತಿ. ಹೌದಾ ಊರ್ ಬಿತ್ರಿ, ನೀನು ತೆಳಗ್ ಕುಂತ ನನ್ನ ಮ್ಯಾಲಿಂದ ನೋಡ್ರಿ ಮತ್ ನಾನು ಮ್ಯಾಲ ಎತ್ತಿ ನೋಡ್ಬೇಕಾಕತಿ. ಮತ್ತೆ ತೆಳಗ ಹಿಂಗ್ ಬಗ್ಗಿಸಿ ನೋಡ್ರಿ ಕಾಂತಾನ ನನ್ನ ಮಾತಾಡ್ತಾಳ ನೋಡು ಕುಳ್ಳಗದನಂತ. ನೀ ಏನ್ ಬಾಳ ಉದ್ದಾನ್ ಲಾಳು ಅದಿ ಬಿಡು. ಅಯ್ಯ ನೀಲಕ್ಕ, ನಾನ್ ಮಿಸ್ ಇಂಡಿಯಾ, ಮಿಸ್ ಇಂಡಿಯಾ ಗೊತ್ತೈತನ? ಮಿಸ್ ಇಂಡಿಯಾನೋ ಪೀಸ್ ಇಂಡಿಯಾನೋ ಬಾಳ ಆತ್ ನಿಂದು ಓವರ್. ನೋಡು ನಮ್ ನೀಲಕ್ಕನ ಬಾಯಾಗನ ಸಹಿತಕ್ಕ ಇಂಗ್ಲಿಷ್ ಬರಾಕತ್ತು, ಓವರ್ ಆಗಿ ಓವರ್ ಅಂತೇಳಿ. ಈಗಿನ ಟ್ರೆಂಡ್ ಅಲ್ಲಿ ಹೇಗದಾಕ್ಯದ? ಅಲ್ಲಲ್ಲ, ನಮ್ ಸವಿತಕ್ಕನ ಬಾಯಾಗು ಟ್ರೆಂಡ ಗಿಂಡ ಅಂತ ಬರಾಕತ್ತು ಬಿಡು. ಈ ಟ್ರೆಂಡ್ ಅಂದ್ರೆ ಏನಲ್ಲೇ? ಅಯ್ಯಯ್ಯ, ನನಗಲ್ಲಿ ಅಂತೇನಲ್ಲೇ ಬಿತ್ರಿ? ಯಾಕ ಗೆಳತಾರ ಅಂದ್ರಲ್ಲೇ ಅನ್ನೋದ್ರಾಗ ಏನೈತಿ ಬಿಡುವ. ಅಲ್ವಾ ನೀಲಕ್ಕ, ನಿನಗೂ ಲೇ ಅಂತನೋ ಈಕಿಗೂ ಲೇ ಅಂತನೋ. ಮೂರು ಮಂದಿ ಗೆಳತಿಯರ್ಕು ಬಂದು ಇಲ್ಲೇ ಕೂತು ಬಿಟ್ಟಿದೆಯಲ್ಲ, ಮತ್ತೆ ಕೂತು ಬಿಡದೆ ಮತ್ತೆ ನಿಂತು ಬಿಡ ನನ್ಲೆ. ಯಾಕ ಮಾತಾಡ್ತೀಯ ಶರಕ್ಕ? ಶರಕ್ಕಲ್ಲ ನಾನು, ಶಾರಿ ಶಾರಿ ಅಂತಾರ. ಶಾರ್ವರಿ ನನ್ನ ಹೆಸರು. ಹೋಗಿ ಇವರೆಲ್ಲರೂ ಶಾರಿ ಪಾರಿ ಹಾರಿ ಮಾಡ್ತಾರ ನೋಡ್ಲಿ ನನ್ನ ಹೆಸರು. ನೀ ಅದ್ರಾಗ ಬಂದು ಸರಕ್ಕ ಪರಕ್ಕ ಮಾಡ. ಬಾಲೆ ಅಂಜುಮ, ಬನ್ನಿ ನೀಲಂದಕ್ಕೂ ಅಕ್ಕಕ್ಕೂ. ಏನ ಇತ್ತ ಕಡೆ ಬೀಸ್ಬಿಟ್ಟೈತಿ ಗಾಳಿ? ನಿಮ್ದಕ್ಕೂ ಮನೆಗೆ ಬರ್ತಾ ಇದ್ದೆ ನಾನು, ನಿಮ್ದಕ್ಕೆ ಇಲ್ಲಿ ಕೂತಿದ್ದೆಲ್ಲ ಒಳಗೆ ಹೋಗ್ಬೇಕು ನಿಮ್ದಕ್ಕೆ ಅನ್ಕೊಂಡೆ, ನಿಮ್ದಕ್ಕೆ ಇಲ್ಲೇ ಕೂತ್ಬಿಟ್ಟಿದ್ದಿ. ಅದಕ್ಕೆ ನಾನು ನಿಮ್ದಕ್ಕೆ ಎಲ್ಲಾನು ಇಲ್ಲೇ ನೋಡಿ ಇಲ್ಲೇ ಮಾತಾಡ್ಸೋಣ ಅಂತ ನಿಮ್ದಕ್ಕೆ ಬಂದೆ. ಅದೇಲೆ ಮಾತಾಡುವಾಗ ಒಮ್ಮೆ ನಿಮ್ದಕ್ಕೆ ನಿಮ್ದಕ್ಕೆ ಅಂತಿ, ಇಲ್ಲಿ ಕುಂತೈತಿ ನಿಂತ ಜನಕ್ಕೆ ನಾ ಏನಾರಿನ ನೆಟ್ಟಗ ಎಷ್ಟು ಚಂದ ನಮ್ಮ ಕನ್ನಡ ಭಾಷೆ ಐತಿ ಮಾತಾಡೋದನ್ನ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡು ಕನ್ನಡವ, ನಲಿದಾಡು ಈ ಕನ್ನಡವ, ಜಿಂಗ ಚಿಕ್ಕ ಛ ವೈ ವೈ. ನಮ್ದು ಕಬಿ ಕನ್ನಡ ಬರ್ತೈತೆ, ಸ್ವಲ್ಪ ಸ್ವಲ್ಪ ಕಲಿತಾ ಇದ್ದೀನಿ. ನಂದಕ್ಕೂ ಬಿ ಕನ್ನಡ ಅಂದ್ರ ಬಹಳ ಇಷ್ಟ ಗೊತ್ತನ ನೀಲಕ್ಕ, ಸೈತಕ್ಕ, ಶರಕ್ಕ. ಇವ ಶಾರಕ್ಕನ ಶಾ ಶಾರಿ, ನೀವು ಹೋಗಿ ಏನೋ ಶಾರಕ್ಕ ಪಾರಕ್ಕ ಅಂತ ಮಾಡಕತ್ತಿಲ್ಲ ನನ್ನ. ಅದೆಲ್ಲ ಇರ್ಲಿ, ನೀ ಬಂದ್ ವಿಷಯ ಹೇಳಿದ್ ನೋಡು. ನೀಲಂದು ಅಕ್ಕ, ಸವಿತಂದು ಅಕ್ಕ, ಶಾರಂದು ಅಕ್ಕ, ನಮ್ದು ಹೊಲಕ್ಕೆ ನಾವು ಬದ್ನೆಕಾಯಿ ಹಾಕಿದೀವಲ್ಲ, ಆ ಬದ್ನೆಕಾಯಿ ಕೀಳ್ಬೇಕಾಗೈತೆ. ಅದಕ್ಕೆ ನಮ್ ಗಂಡಂದು ಹೇಳ್ತು ಹೆಣ್ಣಾಳ್ನ ಕರ್ಕೊಂಡ್ ಬಾ ಅಂತ. ಅದಕ್ಕೆ ನಾನು ನೀವು ಮೂರ್ ಜನ ಬರ್ತೀರಾ, ನಾನು ಒಬ್ಬಕ್ಕಿ ನಾಲ್ಕು ಜನ ಆಗ್ತೀವಿ ಅಂತ ಕರಿಯಕ್ ಬಂದೆ.
ಇಲ್ಲಲ್ಲೇ ನಾವು ಬರೋದಿಲ್ಲ, ನಮ್ದ ಹೊಲ್ದಾಗ ಟೊಮೆಟೊ ಹಣ್ಣ ಹಣ್ಣಾಗಿ ಕೊಳತ್ ಹೋಗತ್ತವ. ಅದಕ್ಕ ನಾನು ಹೇಳಿದೆನ ಸೈತಕ್ಕಗೆ, ಸೈತಕ್ಕ ನಾನು ಮತ್ತೆ ನಮ್ಮ ಶಾರಿ ಹೋಗ್ತೀವಿ, ನೀನ ಬೇಕಾರ ಬಾ, ನಮ್ಮ ಟೊಮೆಟೊ ಹಣ್ಣು ಕೊಯ್ದ್ಮೇಲೆ ಬದ್ನಿಕಾಯಿ ಕೊಯ್ಯಾಕ ಹೋಗೋಣ. ಇಲ್ಲಂದೊಕ್ಕ ನಾವು ಹೋಗ್ಲೇಬೇಕು, ನಮ್ ಗಂಡಂದು ಹೇಳಿ ಬಿಟ್ಟೈತೆ, ಇಲ್ಲ ಅಂದ್ರೆ ನಮ್ ಗಂಡಂದು ನಮ್ಮನ್ನ ಒಡೆದೇ ಬಿಡುತ್ತೆ. ಆ ನೀವಿಲ್ಲ ಅಂದ್ರೆ ಬೇರೆದವ್ರನ್ನ ಕೇಳ್ತೀನಿ. ಸೈತಕ್ಕ ನೀನಾದ್ರೂ ಬರ್ಬೇಕಲ್ವಾ? ನಮ್ ಗೆಳತಿದ್ ಬಿಟ್ಟು ನಿಮ್ದಂಗ್ ಬರ್ತಲ್ಲ? ಇಲ್ಲ, ನಮ್ ಗೆಳತಿದ ಹೋಗ್ತೇನೆ. ಶಾರಂದೊಕ್ಕ ನಿಮ್ದಕ್ಕೆ ಬರೋದಿಲ್ವಾ? ನಮ್ದಕ್ಕೆ ಬರುದಿಲ್ಲ, ನಮ್ದಕ್ಕೆ ನೀಲಂದಕ್ಕೂ ಅಕ್ಕಂದಕ್ಕೂ ಹೋಕೈತಿ, ನಾವು ಬರುದಿಲ್ಲಕ್ಕ, ನಿಮ್ದಕ್ಕೆ ಬರೋದಿಲ್ಲ. ಯಾಕಕ್ಕ ನಮ್ದಕ್ಕೆ ಹಂಗೆ ಮಾತಾಡ್ತೀರಾ ನೀವು? ಮತ್ತೆ ನಿಮ್ದಕ್ಕೆ ಹಂಗೆ ಮಾತಾಡ್ಬೇಕು ನಾವು? ನೋಡ್ಲೆ, ನಮ್ಮ ಎಲ್ಲ ಇದನ್ನ ಮಾಡಿ ಕೆಲಸ ನಿಮ್ದು ಬರ್ತಾವ. ಆಯ್ತು ಬಿಡು ಅಕ್ಕ, ನೀಲಂದು ಅಕ್ಕ, ನಾವು ಬೇರೆ ಯಾರನ್ನಾದ್ರೂ ನೋಡ್ತೀವಿ, ನೀವು ನಿಮ್ದು ಹೊಲಕ್ಕೆ ಹೋಗಿ ಟೊಮೆಟೊ ಕಾಯನ್ನ ಹರೀರಿ, ನಾವು ಬರೋಣ ಅಕ್ಕ. ಮನೆಯದಕ್ಕೂ ಭಾಳ ಕಾಮ್ದಕ್ಕೂ ಹೈ ಹಮ್ಮರ. ಹ್ಮ್ ಹ್ಮ್ ಹೋಗು. ಅಯ್ಯ, ಈಕೆ ಅಂಜಿ ಊರಂಜಿ, ಏ ನಾವೇನ ಖಾಲಿ ಕುಂತವಂತೆ ಕೊಂಡಾನ ಈಕೆ ಅಂಜಿ. ಸುಮ್ಮಿರ್ಲೆ, ಕೆದರ್ ಜಗಳ ಮಾಡಿ ಕ್ಯಾರ್ ಹಾಕೊಳಕಿ ನೀನು, ಸುಮ್ಮ ಕುಂಡ್ರಟ್ಟ. ಅಲ್ಲೇ ಆಕೆ ತನ್ನಗ ಹೊಂಟಾಳ, ಆಕಿ ಮೊದ್ಲ ಜಗಳ ಗಂಟೆದಾಳ. ಬರ್ಲಿ, ನಾ ಯಾರಂತ ಗೊತ್ತಲ್ಲ, ಶಾರಿ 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 ಶಾರಿ. ನೀ ಶಾರೇ ಇರ್ಬೋದ, ಆಕಿ ಕೈಯಾಗ ಸಿಕ್ಕಂದ್ ನಿನ್ ಹಿಡಿದು ಪಾರಿ ಮಾಡ್ತಾಳ ಆಕಿ. ನಾನು ಆಕಿನ ಹಾರಿನ ಮಾಡ್ತೇನೆ, ನೋಡ್ತೇನ. ತನಗ ಕುಂಡ್ರವ ಹೊಂಟಾಳ. ಹ್ಮ್ ಆಕಿ ಗಂಡನ ಕೈಯಾಗ ಹತ್ತಬೇಕು ನೀ, ಗೊತ್ತಾಕತ್ ನಿನಗ. ನನ್ನ ಗಂಡನ ಕೈಯಾಗ ಹತ್ತಿರ ಗೊತ್ತಾಕತ್ತೆ ಕೈಗೆ. ನಿನ್ನ ಗಂಡ ಯಾವ ಮೂಲೆ ಕುಂತಾನೋ? ನನ್ನ ಗಂಡ ನಿನ್ನ ಗಂಡ ನೀಲಕ್ಕನ ಗಂಡ ಒಂದು ಮೂಲೆಯಾಗ ಕುಂತ ಉಪ್ಪಿನಕಾಯಿಯನ್ನ ಕುಂತ ಸೀರೆನ ಕುಡ್ಕಂತ ಆಟ ಆಡ್ತಾರು ಆಟ ಆಡ್ತಾರು. ನಿನಗೊಂದ್ ಈಟ ಸೀರಿಯಸ್ ಅನ್ನೋದೇ ಇಲ್ಲ ನೋಡ್ಲಿ. ಅಲ್ಲ, ಗಂಡ ಕುಡ್ದು ಬರ್ತಾನು ಮನೆಗೆ, ಹೆಂಗಿರ್ಬೇಕು ಬಿಡ್ಬೇಕು ಅನ್ನೋದು ಒಂದ್ ಈಟ ಗೊತ್ತಾಗಲ್ಲ. ದಿನ ಕುಡಿ ಮೂಳಿಗೆ ಕುಂತ್ಕೊಂಡ್ ಅಳಾರ್ ಯಾರು ಸೈತಕ್ಕ? ದಿನ ಕುಡ್ದು ಬರ್ತೈತಿ. ಅದಕ್ಕ ಇತ್ತ ತನ್ನ ಕಾಲ ಯಾವ್ದಂತ ಗೊತ್ತಾಗಲ್ಲ, ಇತ್ತ ಮನಿ ಕದ ಯಾವ್ದಂತ ಗೊತ್ತಾಗಲ್ಲ. ಮೊನ್ನೆ ಏನ್ ಮಾಡಿದ್ ಗೊತ್ತದನ ನೀಲಕ್ಕ? ನನ್ನ ಗಂಡ ಮುದುಮುಳಿ ಏನ್ ಮಾಡ್ಯಾನ್ಲಿ? ಅಲ್ಲ, ಫುಲ್ ನೆತ್ತಿ ಇರುವಂಗ್ ಕುಡ್ದು ಬಂದಾನ. ಕುಡ್ದು ಬಂದು ಬಾಗಲ ಯಾರ ಮನೆ ಬಡಿಯತ್ತಿರ್ಬೇಕು ಹೇಳವ? ಯಾರ ಮನೆದ್ ಬಡಿಯತಾನ್ಲೆ? ಆ ರುದ್ರವನ್ ಮನಿ ಬಾಗ್ಲ ಬಡಿಯತಾನೆ. ಒಂದಾ ತರ ಕೆಟ್ಟಕ್ಕೆ ಗಂಡ ಮೊದ್ಲ ಹೋಗಿ ಏ ಕದಾ ತೆಗಿಲೆ ಶಾರಿ, ಕದಾ ತೆಗಿಲೆ ಶಾರಿ ಅಂತ ಬಾಗ್ಲ ಬಡಿಯತಾನ. ನಾ ನನ್ನ ಗಂಡ ಬಂದಾನ ಬೇಕಸ್ ಹೋಗಿ ಬಾಗ್ಲ ತೆಗಿತಾನ. ನಮ್ಮ ಮನಿ ಬಾಗಲಾಗ ನನ್ನ ಗಂಡ ಇಲ್ಲ. ಹೋಗಿ ರುದ್ರವನ್ ಮನಿ ಬಾಗ್ಲ ಬಡಿಯಾಕತಾನ. ನೋಡಿ ನೀ ಚಲೋ ಆತು, ಏನ್ರ ರುದ್ರವನ್ ಗಂಡ ಬಾಗ್ಲ ತೆಗ್ದಿರಿ ಇವ್ನ ಅಳವಿ ಕುಡಿಸಿ ಬಾಗಲ್ದಾಗ ಹಿಟ್ಟಿ ಕಂಬಕ್ ಹಾಕಿ ನಾಕ ಜಾಡ್ಸಾಕ ಜಾಡ್ಸಿದಂದ್ರ ಲಬ ಲಬ ಹೋಗ್ಕೋತಿದ್ದೀವಿ. ಹಾ ಕುಡ್ದ ಹಂಗ ಹೋದಾಡ್ಕೊಂತ ಬರ್ತಾನ. ಮೊನ್ನೆ ಇದನ್ ತಗೊಂಡ್ ಬಾ ನಾನು ಅಲ್ಲೇ ಹುಡುಗಿಗೆ ಇದು ಬೇಕಾಗೈತೆ ನನ್ನ ಮಗಳಿಗೆ. ಆ ಏನದ ಒಂದು ಪಾಟ್ಯಾಗ ಬರೀದ್ ಏನಂತಾರ ಅದಕ್ಕ ಕಡ್ಬಾಳಿ. ಹ್ಞೂ ಕಡ್ಬಾಳಿ ಕಲ್ಸಾಕ ಬೇಕಾಗೈತಿ ತಗೊಂಡ್ ಬಾ ಅಂತಂದ್ರ ಆ, ಕಡವಾಳಿ ತಗೊಂಡ್ ಬಂದಿಲ್ಲವ, ಬೆಂಡು ಬೆತ್ತಾಸ್ ತಗೊಂಡ್ ಬಂದ ನಾನು, ಬೆಂಡು ಬೆತ್ತಾಸ್. ಕುಡ್ಕರ ಬಾಳೆನ ಹಂಗಲೇವ. ಹ್ಮ್ ಬಂದ್ ನೋಡ ನೀಲಕ್ಕ ನಿನ್ನ ಗಂಡ.
ಒಳಗೆ ಸೇರಿದರೆ ಗುಂಡು, ನನ್ನ ಹೆಂಡತಿ ಆಗುವಳು ಗಂಡು. ಬಿಸಿಯಾಗಿದೆ, ಹಿತವಾಗಿದೆ ನನ್ನ ಹೆಂಡತಿಯ ಬೈಗುಳ. ಅವಳ ಬೈಗುಳ ನನಗೆ ಸರಮಾಲೆ ಹಾಕೊಂಡು ಕುಣಿತಾವ. ಹೇ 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 ಹೇ.
ನೋಡ ನೋಡಲೆ ನೀಲಕ್ಕ, ಹಾಡ್ ನೋಡಲೆ.
ಅಲ್ಲಲ್ಲಲ್ಲಲ್ಲಲ್ಲ, ಸವಿತಕ್ಕ, ಶಾರಕ್ಕ, ನೀಲವ್ವ ಇಲ್ಲೇ ಕೂತಾರಲ್ಲ, ಮಾತು ಕೇಳ್ಕೊಂತ. ನಿಮ್ಮ ಗಂಡಗುಲ್ಲ ನಿಮ್ಮ ಮನೆಗೆ ಬಂದಿಲ್ಲ?
ಏ ಊರ್ ಕುಡುಕ್ ಮುಳ ಮುದಲಟ್ಟ, ಇಲ್ಲೇನ್ ಮಾಡಕ್ ಬಂದ್ಯೋ? ಕುಡ್ದ ಕಸ ನನ್ನ ಮಾನ ಮರ್ಯಾದೆ ತೆಗ್ಯಾಕ ಹಗಲಿನ ಕುಡ್ದು ಬಂದಿಯಲ್ಲ. ನನ್ನ ಮಾನ ಮರ್ಯಾದೆ ಹರಾಜ್ ಹಾಕಿದ್ವು ನನ್ನ ಗೆಳತ್ಯಾರ ಮುಂದ. ಅವ್ರು ನೋಡಿ ನಗುವಂಗ್ ಮಾಡಿದ್ವು, ಆಡ್ಕೊಂಡ್ ನಗುವಂಗ್ ಮಾಡಿದಿ.
<laughs> ನನ್ನ ಮುದ್ದಿನ ಎಂತೆ, ನನ್ನ ಮುದ್ದಿನ ಎಂತೆ, ಅವ್ರು ಯಾಕೆ ಬಾಯಿ ಮೇಲೆ ಕೈ ಇಟ್ಕೊಂಡು ನಗ್ತಾರ? ಸವಿತಕ್ಕ ಅವ್ರ ನಿಮ್ಮ ಮನೆಗೆ ಹೋಗ್ಲಿ, ನಿಮ್ಮ ಗಂಡನ ನೋಡ್ರಿ ಗೊತ್ತಾಗತ್ತೆ. ನಿಮ್ಮ ಗಂಡನ ಚಡ್ಡಿನೇ ಹರಿದೋಗತ್ತೆ. ಹ್ಞೂ.
ಏನ್ ಹೇಳಕತ್ತೀರಿ ಅಣ್ಣಾರ?
ಹ್ಞೂ, ಅಲ್ಲಿ ಕುಡಿಯೋಂಗೆ ಕುಡಿದು ಲಕ್ಕ ಕೊಟ್ಟೆಲ್ಲ ಚಡ್ಡಿ ಯಾರ್ಯಂಗೆ ಬಡದು ಕಳ್ಸ್ಯಾರ.
ಹೌದಾ? ಸವಿತಕ್ಕನ್ ಗಂಡ ನೋಡ್ತಾರ ಮತ್ತ್ ನಿಮ್ಮನ್ನ?
ಅಯ್ಯೋ ಶಾರಕ್ಕ, ಶಾರಕ್ಕ, ನಿನ್ನ ಗಂಡನ ನೋಡಗಲ್ಲಿ ಬನನು ಇಲ್ದ ಓಡ್ ಬಂದ ನೋಡಗಲ್ಲಿ.
ಆ, ಏನ್ ಹೇಳಕತ್ತೀರಿ?
ಹೋಗ್ ಹೋಗ, ಮನೆಗೆ ಹೋಗ. ಇನ್ನೊಬ್ಬರ ಮನೆ ತೋರ್ಸ ತೂತಲ್ಲ, ನಿಮ್ಮ ಮನೆ ಕಾವಲಿನ ತೂತ ಹೋಗ.
ನಿಮ್ಮನ್ನ ನೀವು ಕುಡ್ದು ಕುಡ್ತಾರ ಆದ್ರೆ ಎಷ್ಟು ಬರ್ತಾರಂದ್ರೆ ಹಗಲಿನ ಕುಡ್ದು ಬಂದಾರನ? ಮನಿ ದಗದ್ ಗೊತ್ತಿಲ್ಲ, ಹೊಲದ ಚಿಂತೆ ಗೊತ್ತಿಲ್ಲ, ಮನೆಯಾಗಿಂದ ಏನ್ ಗೊತ್ತಿಲ್ಲ. ಮಗ ದುಡ್ದಾಕತ್ತಾರ, ಇವ್ರು ಕುಡ್ ಕುಡ್ದು ಅಡ್ಡಾಡ್ತಾರ. ನಡ್ರಿ ನಡ್ರಿ ಒಳಗ.